ನಮಸ್ಕಾರ ವೀಕ್ಷಕರೇ, RLJ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಸುಕ್ಷೇತ್ರ Makkalageri ಗ್ರಾಮದಲ್ಲಿ ಶ್ರೀ ಬಾಳುಮಾಮ ಪವಾಡ. ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದ ಹಾಗೆ ಶ್ರೀ ಬಾಳುಮಾಮ ಪವಾಡವನ್ನ ಪೂರ್ತಿ ವಿಡಿಯೋ ತೋರಿಸ್ತೀವಿ ನೋಡಿ. ಎಸ್ ವೀಕ್ಷಕರೇ, ಮೈ ಮೇಲೆ ದೆವ್ವ ಮತ್ತು ಮಾಟ ಮಂತ್ರ ಇದ್ರೆ Makkalageri ಗ್ರಾಮದಲ್ಲಿ ಶ್ರೀ ಬಾಳುಮಾಮ ದೇವಸ್ಥಾನಕ್ಕೆ ಬಂದ್ರೆ ಸಾಕು, ಎಲ್ಲ ಮಂಗಮಾಯವಾಗುತ್ತೆ. ಇದಕ್ಕೆ Makkalageri ಗ್ರಾಮಸ್ಥರು ಸುಮಾರು 1000ಕ್ಕೂ ಹೆಚ್ಚು ಭಕ್ತರು ತಮ್ಮ ಸಮಸ್ಯೆಗೆ ಮುಕ್ತಿಕೊಂಡಿದ್ದಾರೆ. ಈ ದೇವಸ್ಥಾನಕ್ಕೆ ಸುತ್ತಮುತ್ತಲಿನ ಹಳ್ಳಿ ಜನರು ಬಂದು ಆಶೀರ್ವಾದ ಪಡೆಯುತ್ತಾರೆ. ಈ ದೇವರ ಪವಾಡ ನೋಡಿದ್ರೆ ನಿಜಕ್ಕೂ ಭಯ ಆಗುತ್ತೆ. ಶ್ರೀ ಬಾಳುಮಾಮ ಪವಾಡ ಇನ್ನೊಂದು ರಹಸ್ಯ ಏನು ಅಂದ್ರೆ, ಯಾರಾದ್ರೂ ನಿಮಗೆ ಮಾಟ ಮಂತ್ರ ಮಾಡಿಸಿದ್ರೆ ಅವರ ಹೆಸರು ಕೂಡ ಈ ದೇವಸ್ಥಾನದಲ್ಲಿ ಗೊತ್ತಾಗುತ್ತೆ. ನೋಡಿ ಅಂತ ಪವಾಡ. ವೀಕ್ಷಕರೇ, ಸುಕ್ಷೇತ್ರ Makkalageri ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಈ ದೇವಸ್ಥಾನ ಇದ್ದು, ಈಗ ಕಳೆದ ಒಂದು ತಿಂಗಳ ಹಿಂದೆ ಶ್ರೀ ಬಾಳುಮಾಮ ಗುಡಿ ಮುಂದೆ ಕಂಬ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎಂತದ್ದೇ ದೆವ್ವ ಇದ್ರೂ ಈ ಕಂಬ ಹಿಡಿದು ಸುತ್ತು ಹೊಡೆದ್ರೆ ಅದು ಗೊತ್ತಾಗುತ್ತೆ. ಶ್ರೀ ಬಾಳುಮಾಮ ದೇವಸ್ಥಾನಕ್ಕೆ ಗುರುವಾರ ಮತ್ತು ರವಿವಾರ ಜನರು ಬರುತ್ತಾರೆ. ಬಂದು ದೇವರಲ್ಲಿ ಸಮಸ್ಯೆಗೆ ಪರಿಹಾರ ಕೇಳುತ್ತಾರೆ. ದೇವಸ್ಥಾನಕ್ಕೆ ಬಂದ ಭಕ್ತರಿಗೆ ಸಾಕಷ್ಟು ಅನುಕೂಲ ಈ ಊರ ಗ್ರಾಮಸ್ಥರು ಮಾಡುತ್ತಾರೆ. ಶ್ರೀ ಬಾಳುಮಾಮ ದೇವರ ದೇವ ಋಷಿ ಶ್ರೀ ವಿಠಲ ಇಂಚಲ ಅವರ ಅಮೃತ ಹಸ್ತದಿಂದ ಸಾಕಷ್ಟು ಜನರಿಗೆ ಪರಿಹಾರ ಸಿಕ್ಕಿದ್ದು ಉದಾಹರಣೆ ಇದೆ. ಇನ್ನು ಸುಕ್ಷೇತ್ರ Makkalageri ಗ್ರಾಮದಲ್ಲಿ ಶ್ರೀ ಬಾಳುಮಾಮ ದೇವ ಋಷಿ ಶ್ರೀ ರಾಮಪ್ಪ ದುರದುಂಡಿ ಅವರನ್ನು ನಮ್ಮ RLJ news ವರದಿಗಾರರು ಮಾತನಾಡಿಸಿದ್ದಾರೆ. ಬನ್ನಿ, ಅದೇನು ಅಂತ ನೋಡೋಣ.
ಗುಡಿ ಸ್ಥಾಪನೆ ಆಗಿ ಎಷ್ಟು ವರ್ಷ ಆತ್ರಿ ಈಗ?
2013ರಾಗ ನಾವು ಗುಡಿ ಕಟ್ಟಿದ್ವಿ ರೀ. ಅಲ್ಲಿಂದ ಇಲ್ಲಿ ಒಳಗೆ ನಮ್ಮ ಹಿಂಗೇನ ನಮ್ಮ ಪೌಡ ನಮ್ಮ ಬಳವ ಅಂತ ಆಕತಿ ಅನ್ನೋದು ನಮಗೇನು ಕನಸು ಕಂಡಿಸಲ್ಲ ರೀ. ಆದ್ರೆ ಈಗ ನಂದಿ ಆಜಾರ ಒಂದು ಗುಡಿ ಕಟ್ಟಾರ, ಇಲ್ಲಿ ಬುದ್ಧರ ಗುಡಿ ಕಟ್ಟಾರ ರೀ. ಅವ್ರೇನು ಹೇಳ್ರಿ, ನಿಮ್ಮ ಗುಡಿಯಾಗ ನಿಮ್ಮ ಊರಾಗ ಒಂದು ಗುಡಿ ಮುಂದೆ ಒಂದು ಕಂಬ ನಿಲ್ಲಿಸ್ರಿ, ನಿಮಗೂ ಚಲೋ ಆಕತಿ, ಒಳ್ಳೇದಾಕತಿ, ಕೊಬ್ಬರಿ ಕಟ್ಟಿದ್ರಿಂದ ಕಡೆ ಭಾಳ ನಿಮ್ಮದು ಇಂಪ್ರೂವ್ ಆಕತಿ, ಬುದ್ಧರ್ಕಿಂತ ಮತ್ತು ಇಲ್ಲಿ ಹಿರನಂದಿಕ್ಕಿಂತ ಹೆಚ್ಚು ನಿಮ್ಮದು ಇಲ್ಲಿ ಪವಾಡ ಪುರುಷ ಅಜಾನ ಜಾಗ ಮತ್ತು 10 ಲಕ್ಷ ಮಟ್ಟ ಇಲ್ಲಿ ಬಂದು ಕೊಬ್ಬರಿ ಅಲ್ಲಿಂದ ಅದ್ಮಾಪುರದಿಂದ ಇಲ್ಲಿ ಬಂದು ಬರ್ತೈತಿ. ಅದನ್ನೆಲ್ಲ ವ್ಯವಸ್ಥೆ ಎಲ್ಲ ಮಾಡಿ ನಾವೆಲ್ಲ ಹೊಳ್ಳಿ ಅದ್ಮಾಪುರಕ್ಕೆ ಹೊಳ್ಳಿ ಕಳಿಸ್ತೀವಿ. ಅದರಿಂದನೇ ಈಗ ಬಾಳುಮಾಮನಿಂದ ಎಲ್ಲ ಜನರಿಗೆ ಇದು ಏನು ಕಂಬ ಹೋಗಿ ಅಂತ ಹೇಳಿ ಹೋಗಿ ಅಂತ ಹೇಳ್ರಲ್ಲ, ಕಂಬ ಹೋಗೋದು ಒಂದು ತಿಂಗಳಾತ್ರಿ. ಈಗ ತಿಂಗಳಿಂದ ನಮ್ಮ ಊರಲ್ಲಿ Makkalageri ಊರು ಗ್ರಾಮದಲ್ಲಿ ರೀ ಒಂದು 500 ಜನ ಮಾತ್ರ ಮಾಡ್ಕಿ ಗಾಳಿ ಸಕ ಎಲ್ಲ ಬಿಟ್ಟು ಅಂತ ಹೋಗ್ಯಾವ ನೋಡ್ರಿ. ಈಗಂತೂ ರವಿವಾರ ಮತ್ತು ಬೇಸ್ತಾರ, ಈಗ ದಿನಾಲು ಬಂದು ಬರ್ತೈತಿ. ಮತ್ತು ಬೇಸ್ತಾರ ಮತ್ತು ರವಿವಾರ ದಿನಾಲು ಮಂದಿ ಬಂದು ಇಲ್ಲಿ ಕಂಬ ಸುತ್ತಾದ ಅವ್ರು ಏನನ್ನ ಅವ್ರದ್ದೆಲ್ಲ ಕರಾಮತಿ ಇದ್ದದ್ದು ಎಲ್ಲ ಕಂಬ ಜಗ್ಗಿ ತಗೋತೈತಿ ರೀ. ಮಾಡಿಕಿನೂ ಬಿಡಂಗಿಲ್ಲ ರೀ, ಗಾಳಿ ಸಕದ್ರು ಬಿಡಂಗಿಲ್ಲ ರೀ.
ಅಜ್ಜಾರ್, ಈಗ ಅಂದಾಜು ಎಷ್ಟು ಜನರಿಗೆ ಆರಾಮಾಗಿರ್ಬೋದು ರೀ ಇಲ್ಲಿ?
ನಮ್ಮ ಊರಲ್ಲಿ ಕಡಿಮೆ ಅಂದ್ರೆ 500 ಜನ ಆರಾಮಾಗೈತಿ ನೋಡ್ರಿ. ನಮ್ಮ ಊರಾಗ 500 ಕಡಿಮೆ ಆಗೈತಿ ರೀ. ಮಾಲ್ದಿನಿ ಮತ್ತು ಕಲಾಕಪ್ಪ, ಮೆಳವಂಕಿ, ಗೋಕಾಕ ಮತ್ತು ಕಣಗಾಂವು, ಮಿಡಕನಟ್ಟಿ, ಈಗ ಪುಡಕಲಕಟ್ಟಿ ಮತ್ತು ನಂದಿ, ಹಿರ್ನಂದಿ, ಚಿಕ್ಕನಂದಿ, ಈ ಕಡೆ ಎಲ್ಲ ಎಲ್ಲ ಬೆಣಚನಮಡ್ಡಿ, ತುಕಾನಟ್ಟಿ ಎಲ್ಲ ಸುತ್ತ ಹಳ್ಳಿ ಮಂದಿ ಎಲ್ಲ ಇಲ್ಲಿ ಬರತೈತಿ ರೀ.
ಸುತ್ತಮುತ್ತ ಈಗೆಲ್ಲ ಸುತ್ತ ಹಳ್ಳಿ ಮಂದಿ ಬರಾತೈತ್ರಿ ಇಲ್ಲಿ.
ಆಗಬೇಕು ಭಕ್ತರಿಗೆ, ಬಂದ ಭಕ್ತರಿಗೆ ಎಲ್ಲ ಸರಿಯಾಗಿ ಚಲೋ ಆಗಿ ಮೆಂಟಲ್ ಆಗ್ಬೇಕು ಅದು. ಈ ಮೆಂಟಲ್ ಆಗೋ ಸಂಬಂಧಾಗಿ ಇದನ್ನು ಗುಡಿದು ಏನಂತಿಲ್ಲ ಕಂಬ ಇದನ್ನು ಮಾಡ್ಕೇಸಿಂದ ನಾಲ್ಕು ಮಂದಿ ಬಂದವ್ರಿಗೆ ಹೋದವ್ರಿಗೆ ಒಳ್ಳೇದಾಗ್ಬೇಕು. ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಕೇಸಿಂದ ನಮ್ಮ ಅಭಿಪ್ರಾಯ ಐತಿ.
ಏನು ಇನ್ನೊಂದು ನಾನು ಮೆಸೇಜ್ ಮಾಡಿದ್ನು ನಾನು. ಸಾಕು ಇಷ್ಟ ಅದ್ರ.
RLJ news reporter Mallappa Gowdar. ಇದಾಗಿತ್ತು ಇವತ್ತಿನ RLJ news. ನಮಸ್ತೆ.